ನಮಸ್ಕಾರ ವೀಕ್ಷಕರೇ, ರಾಜ್ಯದ ಎಲ್ಲ ರೈತರಿಗೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಸೊ ಬಹಳಷ್ಟು ಜನ ರೈತರು ಬರ ಪರಿಹಾರ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಯಾಕಪ್ಪ ಅಂದ್ರೆ ರೀಸನ್, ಎಲೆಕ್ಷನ್ ಟೈಮ್ದಲ್ಲಿ ಯಾರು ಕೂಡ ಹಾಕಲ್ಲ ಕಣ್ರಿ. ಆ ಒಂದು ಎಲೆಕ್ಷನ್ ಗುಂಗಿನಲ್ಲಿನೇ ರಾಜಕಾರಣಿಗಳು ಕುಂತಿರ್ತಾರೆ. ಪ್ರಜೆಗಳ ವಿಚಾರ ಎಲೆಕ್ಷನ್ ಟೈಮ್ದಲ್ಲಿ ಮಾಡೋದೇ ಇಲ್ಲ. ಅದಕ್ಕಿಂತ ಮುಂಚೆ ಗ್ಯಾರಂಟಿ ಅದು ಇದು ಅದು ಸ್ಕೀಮ್ ತರ್ತೇವೆ ಅದು ಇದು ಅಂತ ಹೇಳ್ತಾ ಇರ್ತಾರೆ, ಅದಷ್ಟೇ. ಆದರೆ ಸ್ಕೀಮ್ ತಂದ ಮೇಲೆ ಹಾಕ್ತೇವೆ ಬಿಡೋದು ಆ ಒಂದು ಎಲೆಕ್ಷನ್ ಟೈಮ್ದಲ್ಲಿ ಹಾಕ್ಲಿಕ್ಕೆ ಆಗಿರಲ್ಲ. ಸೊ ಈಗ ಒಂದು ಈ ಇಂತಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದ್ದಾವೆ. ಸೊ ಆ ಒಂದು ಜಿಲ್ಲೆಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಡಬಲ್ ಧಮಾಕ ವೀಕ್ಷಕರೇ. ನೆಕ್ಸ್ಟ್ ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ PM Kisan ಯೋಜನೆ, ಗೃಹಲಕ್ಷ್ಮಿ ಯೋಜನೆ ತರ ಇದು ಒಂದು ಯೋಜನೆ ಅಂತಾನೆ ಅನ್ಬೋದು. ಯಾಕಪ್ಪ ಅಂದ್ರೆ gruha laxmi yojane ಕೂಡ ಈಗ ಬಂದ್ ಆಗುವಂತಹ ನಿಟ್ಟಿನಲ್ಲಿ ಸಾಗ್ತಾ ಇತ್ತು. ಮತ್ತೆ ಇಲ್ಲಿ ಇದನ್ನ ಖುದ್ದಾಗಿ CM ಸಿದ್ದರಾಮಯ್ಯನವರೇ ಮತ್ತೆ DK Shivakumar ಅವರೇ ಎಲೆಕ್ಷನ್ಗಿಂತ ಮುಂಚೆ ಹೇಳಿದ್ರು, ನೀವೇನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರಲಿಲ್ಲಪ್ಪ ಅಂದ್ರೆ ಬಂದ್ ಮಾಡ್ತಾವಂತ ಹೇಳಿದ್ರು. ಸೊ ಇದೀಗ ಮತ್ತೆ ಅದ್ರ ಬಗ್ಗೆ ಏನು ಮಾಹಿತಿ ಕೊಡಲ್ದೆ ಕಂಟಿನ್ಯೂ ಮಾಡ್ತಾವಂತ ಮಾಹಿತಿ ಕೊಟ್ಟಿದ್ದಾರೆ. ನೋಡೋಣ ಯಾವಾಗ ಬಂದ್ ಮಾಡ್ತಾರೆ, ಯಾವಾಗೆಲ್ಲ ಅವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ PM Kisan ಯೋಜನೆ ಏನಾದ್ರೂ ಮೋದಿ ಸರ್ಕಾರ ಬಂದಿಲ್ಲಪ್ಪ ಅಂದ್ರೆ ರೈತರಿಗೆ ಬರ್ತಿದ್ದಿಲ್ಲ. ಇನ್ಮೇಲಿಂದ PM Kisan ಯೋಜನೆ ಆಲ್ಮೋಸ್ಟ್ ಆಲ್ ಮುಚ್ಚೋಗ್ತಾ ಇತ್ತು. ಸೊ ಈಗ ಕಂಟಿನ್ಯೂಸ್ ಇದು ಕೂಡ ಆಗ್ತಾ ಇದೆ, gruha laxmi yojane ಕೂಡ ಆಗ್ತಾ ಇದೆ. ಅದನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅಲ್ಲಿಂದ ಹೋಗಿ ನೋಡ್ಕೋಬಹುದು. ಮತ್ತೆ ಈ ಒಂದು ರೈತರ ಯೋಜನೆ ಅಂತಾನೆ ಅನ್ಬೋದು PM Kisan ಯೋಜನೆ, ಹಾಗೆ ಬರ ಪರಿಹಾರ ಹಣ. ಸೊ ಎರಡೂ ಸೇರಿಸಿ ಬರ ಪರಿಹಾರ ಹಣ 3000 ಬಿಡುಗಡೆ ಆಗ್ತಾ ಇದೆ ಕಣ್ರಿ. ಅದ್ರ ಜೊತೆಗೇನೆ PM Kisan ಯೋಜನೆ 6000. ಯಾಕೆ 6000? ಇದಕ್ಕೆ ರೀಸನ್ ಇದೆ. 3 ತಿಂಗಳಿನಿಂದ ಒಂದು PM Kisan ಯೋಜನೆ ಬಿಟ್ಟಿರ್ಲಿಲ್ಲ. ಅಂದ್ರೆ 2000 2000 2000 ಬಿಡೋದೇನಿದೆ ಟೋಟಲ್ ಆಗಿನೇ ಮೂರನೇ ತಿಂಗಳು 6000 ಅಮೌಂಟ್ ಬಿಡೋಣ ಅಂತ ಒಂದು ಮಾಹಿತಿ ಕೊಟ್ಟಿದ್ರು. ಸೊ ಅದೇ ರೀತಿಯಾಗಿ ಈಗ 6000 ನಿಮ್ಗೆ ಅಮೌಂಟ್ ಬರ್ತಾ ಇದೆ. ಆದ್ರೆ ಯಾವಾಗಿನಿಂದ ಬರ್ತಾ ಇದೆ ಅಂದ್ರೆ ಇವತ್ತೇ ಬರ್ತಾ ಇಲ್ಲ, ನಾಳೆನೇ ಬರ್ತಾ ಇಲ್ಲ, ನಾಡ್ದು ಕೂಡ ಬರ್ತಾ ಇಲ್ಲ, ಈ ಒಂದು ವಾರದಲ್ಲಿನೇ ಡಿಸೈಡ್ ಮಾಡ್ತೇನೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದೇ ಒಂದು ವಾರದಲ್ಲಿ ರಿಲೀಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ದಲ್ಲಿನೂ ಕೂಡ ಅವ್ರದ್ದೇನು ಪ್ರಮಾಣ ವಚನ ಸ್ವೀಕರಿಸಿದೆ. ಸೊ ಮತ್ತೆ ಕೆಲವೊಂದಿಷ್ಟು ಕೆಲಸಗಳಿರ್ತವೆ. ಸೊ ಅದನ್ನ ಮುಗಿಸ್ಕೊಂಡು ನಂತರವೇ ಮೊದಲು ಮಾಡೋ ಕೆಲಸನೇ PM Kisan 17ನೇ ಕಂತಿನ ಹಣ ಟನ್ ಅಂತ ಒತ್ತಿದ್ರೆ ಸಾಕು, ಎಲ್ಲರ ಖಾತೆಗೆ ಜಮಾ ಆಗತ್ತೆ. gruha laxmi yojane ತರ ಅಲ್ಲ ಇದು. ಯಾಕಂದ್ರೆ gruha laxmi yojane ಜಿಲ್ಲಾ ವೈಸು ಇಂದು ಸ್ವಲ್ಪ ಜನರಿಗೆ ಹೋದ್ರೆ ನಾಳೆ ಸ್ವಲ್ಪ ಜನರಿಗೆ ಹೋಗುತ್ತೆ, ನಾಡ್ದು ಸ್ವಲ್ಪ ಜನರಿಗೆ ಹೋಗುತ್ತೆ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಜನರಿಗೆ ಪ್ರತಿ ತಿಂಗಳಲ್ಲಿ ಒಂದೇ ಕಂತು ಹೋಗ್ತಾ ಇರೋದು. ಆದ್ರೆ ಇಲ್ಲಿ PM Kisan ಯೋಜನೆ ಒಂದ್ ಬಟನ್ ಒತ್ತಿದ್ರೆ ಸಾಕು, ಯಾರ್ಯಾರು ಒಂದು ಲಿಸ್ಟ್ ಅಲ್ಲಿರುವಂತಹ PM Kisan ಯೋಜನೆ ಇರ್ತಾರೆ ನೋಡಿ, ಯಾರ್ಯಾರು ಅವರೆಲ್ಲರ ಖಾತೆಗೆ ಜಮಾ ಆಗ್ಬಿಟ್ಟಿರತ್ತೆ ಕ್ಷಣಗಣನೆಯಲ್ಲಿ. ಸೊ ಇಂತಹ ಒಂದು ಸ್ಕೀಮ್ ತರ್ಬೇಕಂದ್ರಿ ಆ ಒಂದು ಇವರು ಕೂಡ ಹಾಗೆ ಮಾಡಿದ್ರೆ ನಡೆಯುತ್ತೆ. ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, gruha laxmi yojane ಎಲ್ಲರ ಖಾತೆಗೆ ಜಮಾ ಆಗಿರ್ಬೇಕು. ಸೊ ಅಂತಹ ಒಂದು ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು. ಸೊ ಅದಕ್ಕೆ ಅಂತಾರೆ ಕೆಲಸ ಮಾಡಿದಾರಂತೆ. ಇಲ್ಲಿ ನೋಡಿ, ಈಗ ಅದನ್ನ ಬಿಡಿ. ಈಗ ಒಂದು PM Kisan ಯೋಜನೆ ಬಗ್ಗೆ ಮಾಹಿತಿ ತಿಳಿತಂತ ಅನ್ಕೋತೇನೆ. ಈ ಒಂದು ವಾರದಲ್ಲಿ ನೆಕ್ಸ್ಟ್ ಅಥವಾ ನೆಕ್ಸ್ಟ್ ವಾರದಲ್ಲಿ ಡೆಫಿನೆಟ್ ಆಗಿ ಬಿಡ್ತಾರೆ. ಈಗ ಬರಪರಿಹಾರ ಹಣ ಅಂತೂ ಬಿಡುಗಡೆ ಆಗ್ತಾನೆ ಇದೆ. ಮೂರನೇ ಕಂತಿನ ಹಣ ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಈ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಕಣ್ರಿ. ನೋಡೋಣ ಯಾವ್ಯಾವ ಜಿಲ್ಲೆಗಳಿದಾವೆ, ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದು. ನೋಡಿ ಯಾವ್ಯಾವ ಜಿಲ್ಲೆಗಳಿದಾವೆ ಅಂತ.
ಧಾರವಾಡ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಿಡುಗಡೆ ಆಗ್ತಾ ಇದೆ. ಸೊ ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಈ ಒಂದು ಜಿಲ್ಲೆದವರು ನೀವಾಗಿದ್ರೆ ಸೊ ಇಂದು ಅಮೌಂಟ್ ಬರುವ ಚಾನ್ಸಸ್ ಇರುತ್ತೆ. 3000 ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಮತ್ತೆ ನಿಮ್ದೇನಾದರೂ 2 ಎಕರೆ ಅಥವಾ 3 ಎಕರೆ, 4 ಎಕರೆ ಹೆಚ್ಚಿನ ಎಕರೆಗಳಿದ್ರೆ ಮತ್ತೆ ಹೆಚ್ಚಾಗಿ ಅಮೌಂಟ್ ಬರ್ತಾ ಇರತ್ತೆ. 3000 ಅಂದ್ರೆ 3000 ಅಷ್ಟೇ ಬರಲ್ಲ, ಹೆಚ್ಚಿನ ಒಂದು ಭೂಮಿಯನ್ನು ಹೊಂದಿರುವಂಥವರಿಗೆ ಮತ್ತಷ್ಟು ಒಂದು ಹಣ ಬರ್ತಾ ಇರತ್ತೆ. ಸೊ ನಿಮ್ಗೇನಾದರೂ ರೈತರಾಗಿದ್ದು ನಿಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದ್ರೆ ಇವತ್ತು ಬರುತ್ತೆ. ಮತ್ತೆ ನೀವಷ್ಟೇ ಈ ಒಂದು ಮಾಹಿತಿ ನೋಡಲ್ದೇ ನಿಮ್ಮ ಒಂದು ರೈತ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ವೀಕ್ಷಕರೇ. ಸೊ ಈ ರೀತಿಯಾದಂತಹ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ, ಟೇಕ್ ಕೇರ್ ಫ್ರೆಂಡ್ಸ್.